ಎಲ್ಲ ಶುಭ ಆರಂಭಗಳಿಗೂ ಕೂಡ, ಕಾರ್ಯಗಳಲ್ಲಿ ಕೂಡ ನಾವು ವಿನಾಯಕನಿಗೆ ಮೊದಲ ಪೂಜೆಯನ್ನು ಸಮರ್ಪಣೆ ಮಾಡ್ತೀವಿ. ಮನೆಯಲ್ಲಿ ಒಂದು ಸಣ್ಣ ಪೂಜೆ ಮಾಡಿದ್ರು, ಹೋಮ ಹವನ ಮಾಡಿದ್ರು, ಫಸ್ಟು ವಿನಾಯಕನಿಗೆ ನಾವು ಪೂಜೆ ಮಾಡ್ತೀವಿ. ಯಾಕೆ ಗುರುಗಳೇ?
ವಿನಾಯಕನನ್ನು, ಗಣೇಶನನ್ನು ವಿಘ್ನ ನಿವಾರಕ ಅಂತ ಕರೀತಾರೆ. ಅಂದರೆ ಕಲಿಯುಗದಲ್ಲಿ ಅತಿ ಶೀಘ್ರವಾಗಿ ಫಲವನ್ನು ಕೊಡುವ ಸ್ವರೂಪಗಳಲ್ಲಿ ಗಣಪತಿ ಸ್ವರೂಪ.
ಹ್ಮ್
ಅದಕ್ಕೆ ಅವನನ್ನು ಕ್ಷಿಪ್ರಪ್ರಸಾದ ಎಂಬ ಸ್ವರೂಪದಲ್ಲಿ ಉಪಾಸನೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವನು ವಿಘ್ನವನ್ನು ಕೊಡ್ತಾನೆ, ವಿಘ್ನವನ್ನು ನಿವಾರಣೆ ಕೂಡ ಮಾಡ್ತಾನೆ.
ಹ್ಮ್
ಕಾರಣ, ಅವನು ಆಕಾಶ ತತ್ವಕ್ಕೆ ಅಭಿಮಾನಿ. ಇವತ್ತು ನಾನು ಇಲ್ಲಿ ಕೂತಿದ್ದೇನೆ, ನೀವು ಇಲ್ಲಿ ಕೂತಿದ್ದೀರಾ, ಈ ಕ್ಯಾಮರಾ ಇವೆಲ್ಲ ಇದೆ ಅಂದರೆ ಅದಕ್ಕೆ ಆಕಾಶ ಬೇಕು, ಸ್ಪೇಸ್ ಬೇಕು, ಈ ಥರ ಬೇಕು. ಇಲ್ಲಾಂದ್ರೆ ಇರ್ಲಿಕ್ಕಾಗತ್ತಾ ವಸ್ತು?
ಹ್ಮ್ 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 ಇಲ್ಲ ಇಲ್ಲ.
ಇಲ್ಲಿ ಇನ್ನೊಬ್ರು ಯಾರು ಕೂರ್ಲಿಕ್ಕಾಗತ್ತಾ ಟೇಬಲ್? ಇಲ್ಲ, ಯಾಕಂದರೆ ಅವಕಾಶ ಇಲ್ಲ. ಯಾವಾಗ ಈ ಆಕಾಶ ಏನು ಕರಿತೀವಿ, ಈ ಆಕಾಶ ಯಾವುದೇ ಒಂದು ವಸ್ತುವಿನ ಅಸ್ತಿತ್ವಕ್ಕೆ ತುಂಬ ಮೂಲ.
ಹ್ಮ್ ಹ್ಮ್
ಅದಕ್ಕೆ ಅಭಿಮಾನಿ ಗಣೇಶ.
ಹ್ಮ್
ಆ ಗಣೇಶನ ಅನುಗ್ರಹ ಇದ್ದರೆ ನಮ್ಮ ಬದುಕಲ್ಲಿ ಬರುವ ಸಂಕಷ್ಟಗಳಿಗೆ, ನೋವುಗಳಿಗೆ, ಅಡೆತಡೆಗಳಿಗೆ ಅವನು ಅವಕಾಶವನ್ನು ಮಾಡಿಕೊಡೋದಿಲ್ಲ, ಇಲ್ಲ ಅದಕ್ಕೆ ಮಾಡಿಕೊಡ್ತಾನೆ.
ಹ್ಮ್
ಅದಕ್ಕೆ ಗಣಪತಿಯನ್ನು ನಾವು ಯೋಗದ ಮಾರ್ಗದಲ್ಲಿ ಮೊದಲು ಪೂಜೆ ಮಾಡಬೇಕಾಗಿರೋದು ಗುರು ಗಣಪತಿ ಪೂಜೆ ಅಂತ.
ಹ್ಮ್ ಹ್ಮ್
ಯಾವುದೇ ಪೂಜೆಯನ್ನು ಗುರು ಮತ್ತು ಗಣಪತಿಗೆ ನಾವು ಮಾಡದೆ ಮುಂದುವರಿಸಿದರೆ ಅದು ಸಂಪೂರ್ಣ ಆಗಲಾರದು. ಗಣಪತಿಯ ಪೂಜೆ ಬೇಗ ಫಲವನ್ನು ಕೊಡುತ್ತೆ. ಅದೇ ರೀತಿಯಾಗಿ ಎಲ್ಲ ನಮ್ಮ ಆಧ್ಯಾತ್ಮಿಕ, ಆಧಿಭೌತಿಕ, ಆದಿದೈವಿಕ ಎಂಥದ್ದೇ ಸಮಸ್ಯೆಗಳಿರ್ಬೋದು, ಆ ಎಲ್ಲ ಸಮಸ್ಯೆಗಳನ್ನು ದೂರ ಮಾಡ್ತದೆ ಮತ್ತು ವಿಘ್ನವನ್ನು ನಿವಾರಣೆ ಮಾಡ್ತದೆ. ಆದ್ದರಿಂದ ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಮೊದಲು ಗಣಪತಿಯ ಪೂಜೆ ತುಂಬ ಮುಖ್ಯ. ಅಂದರೆ ಇತ್ತೀಚೆಗೆ ನಾವು ಗಣಪತಿಯನ್ನು ಎಲ್ಲ ಪರಂಪರೆಯೂ ಕೂಡ ಮೊದಲು ಪೂಜೆ ಮಾಡಲಿಕ್ಕೆ ಉಪಯೋಗಿಸ್ಕೊಳ್ತಾ ಇದ್ದೀವಿ.
ಹ್ಮ್
ಹಿಂದೆ ಹಾಗಿರಲಿಲ್ಲ. ಹೀಗೆ ವೈಷ್ಣವರು, ಶೈವರು, ಶಾಕ್ತರು ಎಲ್ಲ ಇದ್ದಾರಲ್ಲ, ಹಾಗೆ ಗಾಣಪತ್ಯ ಅಂತ ಒಂದು ಪರಂಪರೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಇಡೀ ಬದುಕನ್ನೇ, ಸಾಧನೆಯನ್ನೇ ಗಣಪತಿಯ ಸುತ್ತ ಒಂದು ಬದುಕಿದವರು. ಇವತ್ತು ಕೂಡ ನಮಗೆ ಮಹಾರಾಷ್ಟ್ರದ ಕಡೆ ಈ ಗಾಣಪತಿಯರು ಸಿಗ್ತಾರೆ.
ಹ್ಮ್ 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 ಹ್ಮ್
ವೈಷ್ಣವರು ಶೈವರಷ್ಟು ಹೆಚ್ಚಾಗಿ ನೋಡ್ಲಿಕ್ಕೆ ಸಿಗೋದಿಲ್ಲ, ಆದರೆ ಇವತ್ತು ಕೂಡ ಅವರಿದ್ದಾರೆ.
ಹ್ಮ್
ಉಪಾಸನಾ ಪದ್ಧತಿಗಳಿದೆ, ಪರಂಪರೆ ಇದೆ, ಅನುಷ್ಠಾನಗಳಿದೆ, ಸಂಪ್ರದಾಯ ಎಲ್ಲವೂ ಕೂಡ ಇದೆ.
ಖಂಡಿತ. ಗಣಪತಿಯ ಪೂಜೆ ಅಥವಾ ನೀವು ಹೇಳಿದ್ರಿ ಗಣಪತಿ ಹಬ್ಬ ಅನ್ನೋದನ್ನ ಗಣಪತಿ ವ್ರತ ಅಂತ ಹೇಳಲಾಗುತ್ತೆ ಅಂತ ಹೇಳಿ. ಸೊ ನಾಳೆ ಗಣಪತಿಯ ವ್ರತ ಇದೆ. ಸೊ ಅದರ ಹಿನ್ನೆಲೆ ಏನು, ಯೋಗಿಕ ಹಿನ್ನೆಲೆಯನ್ನು ತಿಳಿಸ್ಕೊಳ್ಳೋದಾದ್ರೆ?
ಹಾಂ ನೋಡಿ, ನಾನು ಯಾಕೆ ಹಬ್ಬ ಮತ್ತು ವ್ರತದ, ಗಣಪತಿ ವ್ರತ ತುಂಬ ವಿಶೇಷವಾದದ್ದು ಬೇರೆ ಎಲ್ಲ ವ್ರತಕ್ಕೆ ನಾವು ಹೋಲಿಸಿದಾಗ. ಕಾರಣ ನೋಡಿ, ಬೇರೆ ಎಲ್ಲ ದೇವತೆಗಳಿಗೆ ಈ ಸ್ವರೂಪ ಅಂತ ನಾವು ಮಾಡ್ಕೊಂಡಿರ್ತೇವೆ. ಗಣಪತಿನ ಕಂಡ ಕಂಡ ಸ್ವರೂಪದಲ್ಲಿ, ಕಂಡ ಕಂಡ ರೀತಿಯಲ್ಲಿ ಆ ರೋಡಲ್ಲಿಟ್ಟು ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಗಣಪತಿ ಏನಾದರೂ ಭೂಮಿಗೆ ಬಂದರೆ ಅವನ ಸ್ವರೂಪ ಅವನಿಗೆ ಮರ್ತೋಗ್ಬೇಕು. ಅಷ್ಟು ವಿಚಿತ್ರವಾಗಿ ವಿಕಾರ ಮಾಡಿ ಗಣಪತಿಯನ್ನು ನಾವು ಅಲ್ವಾ?
ಹ್ಮ್ ಹೌದು. ಹ್ಮ್ ಹ್ಮ್ ನಿಜ ನಿಜ ನಿಜ.
ಜಾತ್ರೆ ಮಾಡ್ತೀವಿ ಗಣಪತಿನ ಇಟ್ಕೊಂಡು. ಯಾಕೆ ಇದಾಗಿದ್ದು ಅಂದರೆ, ಇದು ವ್ರತ ಮೂಲತಃ.
ಹ್ಮ್ ಹ್ಮ್
ವ್ರತಕ್ಕೂ ಹಬ್ಬಕ್ಕೂ ವ್ಯತ್ಯಾಸ ಇದೆ. ವ್ರತದಲ್ಲಿ ನಮ್ಮ ತಪಸ್ಸನ್ನು ಹೆಚ್ಚು ಮಾಡಿಕೊಳ್ಳಲಿಕ್ಕೆ ಉಪವಾಸ, ಜಪ, ಅನುಷ್ಠಾನ, ಆಮೇಲೆ ದಾನ, ರಾತ್ರಿ ಜಾಗರಣೆ ಇವೆಲ್ಲ ಇರ್ತದೆ. ಹಬ್ಬದಲ್ಲಿ ಮೋಜು ಮಸ್ತಿ, ಊಟ, ಚೆನ್ನಾಗಿ ಊಟ ಮಾಡೋದು ಇವೆಲ್ಲ ಇರ್ತದೆ. ಗಣಪತಿ ವ್ರತ ಹಬ್ಬ ಆಗಿದ್ದು ಯಾವಾಗ ಅಂದರೆ, ಸ್ವಾತಂತ್ರ್ಯದ ಸಂಗ್ರಾಮದ ಸಮಯದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಈ ಗಣಪತಿ ಏನು ವ್ರತ ಇತ್ತು, ಚೌತಿ, ಈ ಹಬ್ಬವನ್ನು ಆಗಿನ ಏನು ಸ್ವಾತಂತ್ರ್ಯ ಹೋರಾಟಗಾರರು ವಿಚಾರ ವಿನಿಮಯ ಮಾಡಿಕೊಂಡು ಸ್ವಾತಂತ್ರ್ಯ ಹೋರಾಟವನ್ನು ಹೇಗೆ ಮಾಡಬೇಕು ಎಂಬ ಸಂಘಟನೆಯನ್ನು ಮಾಡಿಕೊಳ್ಳಲಿಕ್ಕೋಸ್ಕರ ಇದನ್ನು ಉಪಯೋಗಿಸ್ಕೊಂಡ್ರು
ಹ್ಮ್ ಹ್ಮ್ ಅದರ ಹಿಂದಿನ ತಯಾರಿ ಯಾವ ಥರ?
ತಯಾರಿಗೆ. ಯಾಕೆಂದರೆ ಈವಾಗಲೂ ಬೇಕಾದ್ರೆ ನೋಡಿ, ನಾವು ಬೇರೆ ದೇಶದಲ್ಲಿ ಪೊಲೀಸರು ಇದ್ದರೆ ಖುಷಿಯಾಗಿ ನಾಗಾಡ್ಕೊಂಡು ಹೋಗ್ತಾರೆ, ನಾವೇನು ತಪ್ಪು ಮಾಡಿರಬೇಕು ಅಂತಿಲ್ಲ.
ಹ್ಮ್ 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 ಹ್ಮ್
ಗಮನಿಸಬೇಕಾದ್ರೆ ಅಲ್ಲೆಲ್ಲೋ ಪೊಲೀಸ್ ನಿಂತಿದ್ದಾರೆ ಅಂದರೆ ಸರಿಯಾಗಿ ಹೋಗ್ತಾ ಇದ್ದವನು ಕೂಡ ಒಂದ್ಸರಿ ನಿಲ್ಲಿಸಿ ಈ ಕಡೆ ಇನ್ನೊಂದು ರೋಡಲ್ಲಿ ಹೋಗ್ಬಿಡ್ತಾನೆ, ಭಯ.
ನಿಜ, ಹೋಗ್ಬಿಡ್ತಾನೆ. ನಿಜ ನಿಜ ನಿಜ.
ಅದು ಕಾರಣ ಏನು ಅಂದರೆ, ಬ್ರಿಟಿಷರ ಕಾಲದಲ್ಲಿ ಇಬ್ಬರು ಸ್ವಾತಂತ್ರ್ಯ ಹೋರಾಟಗಾರರು ಭೇಟಿಯಾಗಲಿಕ್ಕೆ ಬಿಡ್ತಾ ಇರಲಿಲ್ಲ, ಅಂಥ ಪರಿಸ್ಥಿತಿ.
ಹ್ಮ್ ಹ್ಮ್
ಅಂಥ ಸಮಯದ ಈ ಆಗ ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಸೋಷಿಯಲ್ ಮೀಡಿಯಾ ಇಲ್ಲ ಅಲ್ವಾ, ಮೊಬೈಲ್ ಇಲ್ಲ, ಏನೂ ಇಲ್ಲ.
ಯಾವುದೇ ಸಂಪರ್ಕ ಇಲ್ಲ. ಹ್ಮ್ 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 ಹ್ಮ್
ಅಂಥ ಸಮಯದಲ್ಲಿ ವಿಷಯವನ್ನು ಸಂವಹನ ಮಾಡಬೇಕು, ಸಂಘಟನೆ ಮಾಡಬೇಕು ಅನ್ನೋದು ಭಾರಿ ಕಷ್ಟದ ಸಮಯ.
ಓಕೆ. ಹ್ಮ್ ಹ್ಮ್
ಆ ಸಮಯದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಗಣಪತಿ ಹಬ್ಬವನ್ನು ಹಬ್ಬಕ್ಕೆ ಜನ ಸೇರ್ತೀವಿ ಅಂತ ಗುಂಪು ಕಟ್ಟಿಕೊಂಡು ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಬೇಕಾದ ವಿಚಾರಧಾರೆಗಳನ್ನು ಮಾಡಿಕೊಂಡು ಸಂಘಟಿಸಿಕೊಂಡು ಸ್ವಾತಂತ್ರ್ಯವನ್ನು ಇವತ್ತು ನಮಗೆ ಬಂದಿದೆ ಅಂದರೆ ಅಂಥವರ ತ್ಯಾಗ ಮತ್ತು ಬಲಿದಾನ.
ಹ್ಮ್ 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 ಖಂಡಿತ ಹೌದು.
ಅದು ಸ್ವಾತಂತ್ರ್ಯ ಆ ಸಮಯದಲ್ಲಿ ಏನಾಯಿತು ಅಂದರೆ ಸ್ವಾತಂತ್ರ್ಯದ ಹಬ್ಬ ಆಯ್ತದು.
ಹ್ಮ್
ನಿಜವಾಗಲೂ ಭಾರತದ ಸ್ವಾತಂತ್ರ್ಯದ ವಿಘ್ನ ನಿವಾರಣೆ ಮಾಡಿದವನು ಗಣೇಶ.
ಹ್ಮ್ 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 ಹ್ಮ್
ಹಾಗೆ ನೋಡಿದ್ರೆ ಗಣಪತಿಯ ಪೂಜೆಯಿಂದಾನೇ ಸ್ಟಾರ್ಟ್ ಆಗಿದೆ. ಅದೆಷ್ಟೇ ಅಡೆತಡೆ ಬಂದರೂ ಕೂಡ ವಿಘ್ನ ನಿವಾರಣೆಯನ್ನು ಗಣಪತಿ ಮಾಡಿಕೊಟ್ಟ.
ಹ್ಮ್ ಹ್ಮ್
ಹೀಗೆ ಆಗ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಮಾತುಗಳಾಗ್ತಾ ಇತ್ತು. ಕಾಲಕ್ರಮೇಣ ಇವತ್ತು ಈ ಸಂಸ್ಕೃತಿಗೂ ಸಂಬಂಧ ಇಲ್ಲದ ವಿಕೃತಿಗಳನ್ನು ನಾವು ಈ ಹಬ್ಬದ ಸಮಯದಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಅದು ಯಾವುದಕ್ಕೂ ಯಾರಿಗೂ ಒಳ್ಳೆಯದಲ್ಲ.
ಓಕೆ, ಯಾವ ತರಹದ ಗಣಪತಿಯನ್ನ ಪೂಜೆ ಮಾಡಬೇಕು ಅಥವಾ ಎಷ್ಟು ಎತ್ತರ ಇರಬೇಕು, ಅಗಲ ಇರಬೇಕು, ಈ ರೀತಿ ಅಂದಂಥದ್ದು ಏನಾದರೂ ಇದೆಯಾ?
ಇದೆ ಇದೆ ಇದೆ.
ಹ್ಮ್.